ಹೇ ಪಾರ್ಥ, ಕರ್ಮ ಎನ್ನುವುದು ಬ್ರಹ್ಮಾಂಡದ ಅತಿ ದೊಡ್ಡ ಸತ್ಯವಾಗಿದೆ ಮತ್ತು ನೀನು ಮಾಡುವ ಯಾವುದೇ ಕರ್ಮವೂ ಎಂದಿಗೂ ವ್ಯರ್ಥವಾಗುವುದಿಲ್ಲ ಎನ್ನುವುದನ್ನು ಮೊದಲು ತಿಳಿದುಕೋ. ಮನುಷ್ಯನು ತಾನು ಮಾಡಿದ ಕರ್ಮಗಳಿಗೆ ತಕ್ಷಣವೇ ಫಲಿತಾಂಶವನ್ನು ಬಯಸುತ್ತಾನೆ, ಆದರೆ ವಿಧಿಯ ನಿಯಮ ಹಾಗಿಲ್ಲ ಎಂದು ಶ್ರೀಕೃಷ್ಣ ಹೇಳುತ್ತಾರೆ. ಎಲ್ಲರಿಗೂ ನಮಸ್ಕಾರ. ನಿಮ್ಮ ನೆಚ್ಚಿನ ಕೃಷ್ಣ ಸಂದೇಶ ವಾಹಿನಿಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಈ ವಾಹಿನಿಯ ಮೂಲಕ ನಾವು ಪ್ರತಿನಿತ್ಯ ಭಗವಾನ್ ಶ್ರೀಕೃಷ್ಣರ ಅಮೃತವಾಣಿಯನ್ನು ಮತ್ತು ಜೀವನದ ಸಾರವನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ನಾವು ಕರ್ಮದ ಫಲಗಳು ನಮಗೆ ಯಾವಾಗ ಮತ್ತು ಯಾವ ರೂಪದಲ್ಲಿ ಸಿಗುತ್ತವೆ ಎನ್ನುವ ಗಂಭೀರವಾದ ಮತ್ತು ಅತ್ಯಂತ ಮುಖ್ಯವಾದ ವಿಷಯದ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ಭಗವಂತನ ಈ ಮಾತುಗಳನ್ನು ಕೇಳುವ ಮೊದಲು ನಿಮ್ಮ ಭಕ್ತಿಯನ್ನು ವ್ಯಕ್ತಪಡಿಸಲು ಕಾಮೆಂಟ್ ವಿಭಾಗದಲ್ಲಿ ಜೈ ಶ್ರೀ ರಾಧೇಕೃಷ್ಣ ಎಂದು ಬರೆಯಿರಿ. ಇದು ನಮ್ಮ ಈ ಆಧ್ಯಾತ್ಮಿಕ ಯಾತ್ರೆಯನ್ನು ಇನ್ನಷ್ಟು ಪವಿತ್ರಗೊಳಿಸುತ್ತದೆ. ಬನ್ನಿ, ತಡ ಮಾಡದೆ ಇಂದಿನ ವಿಷಯದ ಕಡೆಗೆ ಗಮನ ಹರಿಸೋಣ. ನಮ್ಮೆಲ್ಲರ ಜೀವನದಲ್ಲಿ ನಾವು ಒಂದಲ್ಲ ಒಂದು ಬಾರಿ ಅಂದುಕೊಂಡಿರುತ್ತೇವೆ, ನಾನು ಇಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ನನಗೆ ಕಷ್ಟಗಳೇಕೆ ಬರುತ್ತಿವೆ ಎಂದು. ಇದಕ್ಕೆ ಶ್ರೀಕೃಷ್ಣರು ತುಂಬಾ ಸ್ಪಷ್ಟವಾದ ಉತ್ತರವನ್ನು ನೀಡಿದ್ದಾರೆ. ಹೇ ಪಾರ್ಥ, ಭೂಮಿಯಲ್ಲಿ ಬೀಜವನ್ನು ಬಿತ್ತಿದ ತಕ್ಷಣ ಅದು ಮರವಾಗುವುದಿಲ್ಲ ಮತ್ತು ಫಲವನ್ನು ನೀಡುವುದಿಲ್ಲ ಎನ್ನುವುದು ನಿನಗೆ ತಿಳಿದಿರಲಿ. ಬೀಜವು ಮೊಳಕೆಯೊಡೆದು ಸಸಿಯಾಗಿ ನಂತರ ಮರವಾಗಲು ಹೇಗೆ ಸಮಯ ತೆಗೆದುಕೊಳ್ಳುತ್ತದೆಯೋ ಹಾಗೆಯೇ ನಮ್ಮ ಕರ್ಮಗಳು ಫಲವನ್ನು ನೀಡಲು ನಿರ್ದಿಷ್ಟವಾದ ಸಮಯ ಬೇಕಾಗುತ್ತದೆ. ಮನುಷ್ಯನು ಸ್ವಭಾವತಃ ಆತುರಗಾರ. ಅವನು ಇಂದು ಮಾಡಿದ ಕೆಲಸಕ್ಕೆ ನಾಳೆಯೇ ಫಲಿತಾಂಶ ಬೇಕು ಎಂದು ಬಯಸುತ್ತಾನೆ. ಆದರೆ ಸೃಷ್ಟಿಯ ನಿಯಮವು ತಾಳ್ಮೆ, ನ್ಯಾಯ ಮತ್ತು ಸಮತೋಲನದ ತತ್ವದ ಮೇಲೆ ನಡೆಯುತ್ತದೆ. ಶ್ರೀಕೃಷ್ಣ ಹೇಳುತ್ತಾರೆ, ಕರ್ಮ ಮಾಡುವವನು ತನ್ನ ಮನಸ್ಸಿನಲ್ಲಿ ಒಂದು ವಿಷಯವನ್ನು ದೃಢವಾಗಿ ನಂಬಿರಬೇಕು. ಅದೇನೆಂದರೆ ತಾನು ಮಾಡಿದ ಕೆಲಸಕ್ಕೆ ಫಲ ಖಂಡಿತವಾಗಿಯೂ ಸಿಗುತ್ತದೆ. ಅದರಲ್ಲಿ ತಡವಾಗಬಹುದು, ಆದರೆ ಅನ್ಯಾಯವಂತೂ ಖಂಡಿತ ಆಗುವುದಿಲ್ಲ. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಬ್ರಹ್ಮಾಂಡದಲ್ಲಿ ಒಂದು ಶಕ್ತಿಯ ರೂಪದಲ್ಲಿ ಹರಿಯುತ್ತದೆ. ಈ ಶಕ್ತಿಯು ಸಮಯದ ಚಕ್ರದಲ್ಲಿ ಸುತ್ತಿ ಮತ್ತೆ ನಮ್ಮ ಜೀವನದಲ್ಲಿಯೇ ಹಿಂತಿರುಗಿ ಬರುತ್ತದೆ. ಒಳ್ಳೆಯ ಕರ್ಮಗಳಿಗೆ ಒಳ್ಳೆಯ ಫಲ ಮತ್ತು ಕೆಟ್ಟ ಕರ್ಮಗಳಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಆದರೆ ಇವೆರಡೂ ನಮ್ಮ ಜೀವನಕ್ಕೆ ಬರುವ ಸಮಯ ಮತ್ತು ದಾರಿ ಬೇರೆ ಬೇರೆಯಾಗಿರುತ್ತದೆ. ಕೆಲವೊಮ್ಮೆ ಜೀವನವು ನಮ್ಮನ್ನು ಕಾಯುವಂತೆ ಮಾಡುತ್ತದೆ ಮತ್ತು ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತದೆ. ಆದರೆ ನಿಮ್ಮಲ್ಲಿ ಭಕ್ತಿ ಮತ್ತು ಶ್ರದ್ಧೆ ಇದ್ದರೆ ತಡವಾಗಿಯಾದರೂ ಸರಿ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತದೆ. ಶ್ರೀಕೃಷ್ಣರ ಪ್ರಕಾರ ಕರ್ಮದ ಫಲವು ನಾವು ಯಾವ ಭಾವನೆಯಿಂದ ಮತ್ತು ಯಾವ ಉದ್ದೇಶದಿಂದ ಆ ಕೆಲಸವನ್ನು ಮಾಡಿದ್ದೇವೆ ಎನ್ನುವುದರ ಮೇಲೆ ನಿರ್ಧಾರವಾಗುತ್ತದೆ. ಯಾರಾದರೂ ಕೇವಲ ಫಲದ ಆಸೆಯಿಂದ ಕೆಲಸ ಮಾಡಿದರೆ ಅದು ಅವರನ್ನು ಬಂಧನದಲ್ಲಿ ಸಿಲುಕಿಸುತ್ತದೆ. ಆದರೆ ಅದೇ ಕೆಲಸವನ್ನು ಯಾವುದೇ ಪ್ರತಿಫಲಾಪೇಕ್ಷೆಯಿಲ್ಲದೆ ನಿಷ್ಕಾಮ ಭಾವದಿಂದ ಮಾಡಿದರೆ ಅದು ಮೋಕ್ಷದ ಕಡೆಗೆ ಕರೆದೊಯ್ಯುತ್ತದೆ. ತನ್ನ ಕರ್ತವ್ಯವನ್ನೇ ಪೂಜೆ ಎಂದು ಭಾವಿಸಿ ಮಾಡುವವನು ಎಂದಿಗೂ ಚಿಂತಿಸುವ ಅಗತ್ಯವಿಲ್ಲ ಎಂದು ಕೃಷ್ಣ ಹೇಳುತ್ತಾರೆ. ಏಕೆಂದರೆ ಅವನ ಕೆಲಸವೇ ಅವನ ಪಾಲಿನ ದೊಡ್ಡ ಯೋಗವಾಗುತ್ತದೆ. ಇಂದು ನಿಮ್ಮ ಜೀವನದಲ್ಲಿ ಏನಾಗುತ್ತಿದೆಯೋ ಅದು ನಿಮ್ಮದೇ ಕರ್ಮಗಳ ಪ್ರತಿಕ್ರಿಯೆಯಾಗಿದೆ. ಯಾರಾದರೂ ನಿಮಗೆ ಅನ್ಯಾಯ ಮಾಡುತ್ತಿದ್ದರೆ ಅದು ಬಹುಶಃ ನಿಮ್ಮ ಪೂರ್ವಜನ್ಮದ ಯಾವುದೋ ಒಂದು ಕರ್ಮದ ಫಲವಾಗಿರಬಹುದು. ಹಾಗೆಯೇ ಇಂದು ನೀವು ಯಾರಿಗಾದರೂ ಒಳ್ಳೆಯದನ್ನು ಮಾಡಿದರೆ ಅದು ನಾಳೆ ಇನ್ನೊಂದು ರೂಪದಲ್ಲಿ ನಿಮ್ಮ ಬಳಿಗೆ ಹಿಂತಿರುಗಿ ಬರುತ್ತದೆ. ಈ ಕರ್ಮದ ಚಕ್ರ ಎಂದಿಗೂ ನಿಲ್ಲುವುದಿಲ್ಲ. ಈ ಕಾರಣಕ್ಕಾಗಿಯೇ ಕೃಷ್ಣರು ಅರ್ಜುನನಿಗೆ ಪದೇ ಪದೇ ಹೇಳುತ್ತಾರೆ, ನೀನು ಕೇವಲ ಕರ್ಮ ಮಾಡು ಮತ್ತು ಫಲದ ಚಿಂತೆಯನ್ನು ಬಿಟ್ಟುಬಿಡು, ಏಕೆಂದರೆ ಅದು ನನ್ನ ಆಧೀನದಲ್ಲಿದೆ ಎಂದು. ಎಷ್ಟು ಬಾರಿ ನಾವು ಅಂದುಕೊಳ್ಳುತ್ತೇವೆ, ನಾನು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದೆ, ಆದರೂ ನನಗೆ ಕೆಟ್ಟದ್ದೇ ಆಯಿತು ಎಂದು.
ಆದರೆ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯವೇನೆಂದರೆ, ಕರ್ಮದ ಲೆಕ್ಕಾಚಾರ ಕೇವಲ ಈ ಜನ್ಮಕ್ಕೆ ಸೀಮಿತವಾಗಿಲ್ಲ. ನಮ್ಮ ಆತ್ಮವು ಅಮರವಾಗಿದೆ ಮತ್ತು ಅದು ಅನೇಕ ಜನ್ಮಗಳನ್ನು ದಾಟಿ ಬಂದಿದೆ. ಹಿಂದಿನ ಜನ್ಮದಲ್ಲಿ ಮಾಡಿದ ಯಾವುದೋ ತಪ್ಪಿನ ಫಲವನ್ನು ನಾವು ಈ ಜನ್ಮದಲ್ಲಿ ಅನುಭವಿಸುತ್ತಿರಬಹುದು, ಅಥವಾ ಈ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಕೆಲಸದ ಫಲ ಮುಂದಿನ ಜನ್ಮದಲ್ಲಿ ಸಿಗಬಹುದು. ಶ್ರೀಕೃಷ್ಣರು ಹೇಳುವಂತೆ, ನೀನು ಕೇವಲ ನಿನ್ನ ವರ್ತಮಾನವನ್ನು ಸರಿಪಡಿಸಿಕೋ, ಬಾಕಿ ಎಲ್ಲವನ್ನೂ ನನ್ನ ಮೇಲೆ ಬಿಡು. ಪ್ರತಿಯೊಂದು ಕರ್ಮವೂ ಒಂದು ಬೀಜವಿದ್ದಂತೆ ಮತ್ತು ಪ್ರತಿಯೊಂದು ಬೀಜಕ್ಕೂ ಮೊಳಕೆಯೊಡೆಯಲು ಅದರದ್ದೇ ಆದ ಸಮಯ ಬೇಕು. ಕೆಲವು ಕರ್ಮಗಳು ತಕ್ಷಣ ಫಲ ನೀಡುತ್ತವೆ. ಉದಾಹರಣೆಗೆ, ಬೆಂಕಿಯಲ್ಲಿ ಕೈ ಇಟ್ಟರೆ ತಕ್ಷಣ ಸುಡುತ್ತದೆ. ಆದರೆ ಕೆಲವು ಕರ್ಮಗಳು ಮಣ್ಣಿನಲ್ಲಿ ಹೂತ ಬೀಜಗಳಂತೆ ಫಲ ನೀಡಲು ತಿಂಗಳುಗಳು ಅಥವಾ ವರ್ಷಗಳೇ ಬೇಕಾಗಬಹುದು. ದೇವರು ಸುಮ್ಮನಿದ್ದಾನೆ ಎಂದು ನೀವು ಅಂದುಕೊಳ್ಳಬಹುದು, ಆದರೆ ವಾಸ್ತವದಲ್ಲಿ ಅವನು ಪ್ರತಿಯೊಂದು ಕರ್ಮದ ಲೆಕ್ಕವನ್ನು ಇಟ್ಟುಕೊಂಡಿರುತ್ತಾನೆ. ಸಮಯ ಬಂದಾಗ ಅವನು ಆ ಕರ್ಮಕ್ಕೆ ತಕ್ಕಂತೆ ನ್ಯಾಯವನ್ನು ಒದಗಿಸುತ್ತಾನೆ. ಆ ನ್ಯಾಯದಲ್ಲಿ ಎಂದಿಗೂ ತಪ್ಪಾಗುವುದಿಲ್ಲ. ಮನುಷ್ಯನು ಮೋಸ ಮಾಡಿದಾಗ, ಸುಳ್ಳು ಹೇಳಿದಾಗ ಅಥವಾ ಬೇರೆಯವರಿಗೆ ನೋವು ಕೊಟ್ಟಾಗ ಆ ಕ್ಷಣದಲ್ಲಿ ಅವನಿಗೆ ಏನೂ ಆಗದಿರಬಹುದು. ಆದರೆ ಅವನ ಭವಿಷ್ಯವು ಬದಲಾಗುತ್ತಿರುತ್ತದೆ. ಸಮಯ ಬಂದಾಗ ತಾನು ಬಿತ್ತಿದ್ದನ್ನೇ ತಾನು ಬೆಳೆಯುತ್ತಿದ್ದೇನೆ ಎಂದು ಅವನಿಗೆ ಅರಿವಾಗುತ್ತದೆ. ಗೀತೆಯ ಸಾರವು ಇದೇ ಆಗಿದೆ. ಕರ್ಮದಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ಅದರ ಫಲವನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಕರ್ಮದ ಫಲಗಳು ಹಲವು ರೂಪಗಳಲ್ಲಿ ಬರುತ್ತವೆ. ಕೆಲವೊಮ್ಮೆ ಸಂಬಂಧಗಳ ರೂಪದಲ್ಲಿ, ಕೆಲವೊಮ್ಮೆ ಆರೋಗ್ಯದ ರೂಪದಲ್ಲಿ, ಇನ್ನು ಕೆಲವೊಮ್ಮೆ ಹಣ ಅಥವಾ ಗೌರವದ ರೂಪದಲ್ಲಿ ಫಲಗಳು ನಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಇಂದು ಯಾರು ಸೇವೆ ಮಾಡುತ್ತಾರೋ ಅವರು ನಾಳೆ ಗೌರವವನ್ನು ಪಡೆಯುತ್ತಾರೆ. ಯಾರು ಇಂದು ಬೇರೆಯವರನ್ನು ಅವಮಾನಿಸುತ್ತಾರೋ ಅವರು ನಾಳೆ ಒಂಟಿಯಾಗುತ್ತಾರೆ. ನಮ್ಮ ಜೀವನವು ಕನ್ನಡಿಯ ಹಾಗೆ ಇರುತ್ತದೆ. ನಾವು ಕನ್ನಡಿ ಮುಂದೆ ನಿಂತು ಏನನ್ನು ತೋರಿಸುತ್ತೇವೆಯೋ ಅದೇ ನಮಗೆ ತಿರುಗಿ ಕಾಣಿಸುತ್ತದೆ. ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಘಟನೆಗಳು ನಿಮ್ಮದೇ ಕರ್ಮಗಳ ಪ್ರತಿಧ್ವನಿಯಾಗಿದೆ. ಕರ್ಮವು ಸ್ವಾರ್ಥ ಮತ್ತು ಅಹಂಕಾರದಿಂದ ಕೂಡಿದ್ದರೆ ಅದು ದುಃಖಕ್ಕೆ ಕಾರಣವಾಗುತ್ತದೆ. ಆದರೆ ಸತ್ಯದ ಹಾದಿಯಲ್ಲಿರುವವರಿಗೆ ಕಷ್ಟಗಳು ಬಂದರೂ ಅಂತಿಮ ಜಯ ಅವರದ್ದೇ ಆಗಿರುತ್ತದೆ. ನಾವು ಸುಮ್ಮನೆ ಕುಳಿತಿದ್ದಾಗಲೂ ಕರ್ಮ ಮಾಡುತ್ತಿರುತ್ತೇವೆ. ನಮ್ಮ ಆಲೋಚನೆಗಳು ಕೂಡ ಒಂದು ರೀತಿಯ ಕರ್ಮವೇ ಆಗಿದೆ. ನಿಮ್ಮ ಆಲೋಚನೆಗಳು ನಿಮ್ಮ ಭಾವನೆಗಳನ್ನು ರೂಪಿಸುತ್ತವೆ ಮತ್ತು ಆ ಭಾವನೆಗಳು ನಿಮ್ಮ ಕೆಲಸಗಳನ್ನು ನಿರ್ಧರಿಸುತ್ತವೆ. ಆದರೆ ಅನ್ಯಾಯದ ದಾರಿಯಲ್ಲಿ ನಡೆದರೆ ಆ ದಾರಿ ಹೆಚ್ಚು ದೂರ ಸಾಗುವುದಿಲ್ಲ. ಆದ್ದರಿಂದಲೇ ಮನುಷ್ಯನು ತನ್ನ ಆಲೋಚನೆಗಳಿಂದಲೇ ಶ್ರೇಷ್ಠನಾಗುತ್ತಾನೆ ಅಥವಾ ಪತನ ಹೊಂದುತ್ತಾನೆ ಎಂದು ಕೃಷ್ಣ ಹೇಳಿದ್ದಾರೆ. ಆಲೋಚನೆಗಳು ಶುದ್ಧವಾಗಿದ್ದರೆ ಕರ್ಮಗಳು ಸಾತ್ವಿಕವಾಗಿರುತ್ತವೆ ಮತ್ತು ಫಲವು ಪವಿತ್ರವಾಗಿರುತ್ತದೆ. ಭವಿಷ್ಯದಲ್ಲಿ ಏನಾಗುತ್ತದೆ ಎನ್ನುವುದು ನೀವು ಎಷ್ಟು ಪೂಜೆ ಮಾಡುತ್ತೀರಿ ಅಥವಾ ಎಷ್ಟು ವ್ರತ ಮಾಡುತ್ತೀರಿ ಎನ್ನುವುದರ ಮೇಲೆ ನಿರ್ಧಾರವಾಗುವುದಿಲ್ಲ. ಬದಲಾಗಿ ನಿಮ್ಮ ಕರ್ಮಗಳು ಎಷ್ಟು ಪ್ರಾಮಾಣಿಕವಾಗಿವೆ ಮತ್ತು ನಿಷ್ಕಲ್ಮಶವಾಗಿವೆ ಎನ್ನುವುದರ ಮೇಲೆ ನಿರ್ಧಾರವಾಗುತ್ತದೆ. ಪ್ರಾಮಾಣಿಕತೆಯಿಂದ ಮಾಡುವ ಕೆಲಸವೇ ನಿಜವಾದ ಭಕ್ತಿಯಾಗಿದೆ. ಭಗವಂತನು ಕೆಲಸದಲ್ಲಿ ಪ್ರಾಮಾಣಿಕತೆ ಮತ್ತು ಸಮರ್ಪಣೆಯನ್ನು ತೋರಿಸುವವರನ್ನು ಇಷ್ಟಪಡುತ್ತಾನೆ. ಕೇವಲ ಬಾಯಲ್ಲಿ ದೇವರ ಹೆಸರನ್ನು ಹೇಳುತ್ತಾ ಕೆಲಸದಲ್ಲಿ ಅನ್ಯಾಯ ಮಾಡುವವನು ಎಂದಿಗೂ ದೇವರ ಕೃಪೆಯನ್ನು ಪಡೆಯಲಾರ.
ದಿನನಿತ್ಯದ ಸಣ್ಣ ಸಣ್ಣ ಕೆಲಸಗಳನ್ನು ಕೂಡ ಎಚ್ಚರಿಕೆಯಿಂದ ಮತ್ತು ಶ್ರದ್ಧೆಯಿಂದ ಮಾಡುವವನ ಜೀವನವು ನಿಧಾನವಾಗಿ ಬೆಳಕಿನಿಂದ ತುಂಬುತ್ತದೆ. ಪರಮಾತ್ಮನಿಗೆ ವೇಗಕ್ಕಿಂತ ಹೆಚ್ಚು ಮುಖ್ಯವಾದುದು ಶ್ರದ್ಧೆ ಮತ್ತು ನಮ್ರತೆ. ನೀವು ಎಷ್ಟೇ ಚಿಕ್ಕ ಕೆಲಸ ಮಾಡಿದರೂ ಅದನ್ನು ಸತ್ಯದಿಂದ ಮಾಡಿದರೆ ಅದರ ಫಲ ಅಮೂಲ್ಯವಾಗಿರುತ್ತದೆ. ಕರ್ಮದ ಫಲವು ವಿಧಿಯ ಜೊತೆ ಬೆರೆತಿರುತ್ತದೆ ಮತ್ತು ವಿಧಿ ಯಾರನ್ನೂ ಅವಮಾನಿಸುವುದಿಲ್ಲ. ಯಾವಾಗ ನಿಮ್ಮ ಜೀವನದಲ್ಲಿ ನ್ಯಾಯ ಸಿಗುತ್ತಿಲ್ಲ ಎಂದು ನಿಮಗೆ ಅನಿಸುತ್ತದೆಯೋ ಮತ್ತು ನಿಮ್ಮ ಕಷ್ಟಗಳಿಗೆ ಬೆಲೆ ಇಲ್ಲ ಎಂದು ಅನಿಸುತ್ತದೆಯೋ, ಆ ಕ್ಷಣದಲ್ಲಿ ಕೃಷ್ಣರನ್ನು ನೆನಪಿಸಿಕೊಳ್ಳಿ. ಏಕೆಂದರೆ ಎಲ್ಲವನ್ನೂ ನೋಡುತ್ತಿರುವವರು ಅವರೇ ಆಗಿದ್ದಾರೆ. ನಿಮ್ಮ ಪ್ರತಿ ಉಸಿರು, ಪ್ರತಿ ಭಾವನೆ ಮತ್ತು ಕಣ್ಣೀರಿಗೆ ಸಾಕ್ಷಿಯಾಗಿರುವವರು ಅವರೇ. ಅವರು ಎಂದಿಗೂ ಸುಮ್ಮನಿರುವುದಿಲ್ಲ. ಅವರ ಮೌನವು ನಿಮ್ಮ ತಾಳ್ಮೆಯ ಪರೀಕ್ಷೆಯಷ್ಟೇ ಆಗಿರುತ್ತದೆ. ಜೀವನದ ಕೆಲವು ತಿರುವುಗಳಲ್ಲಿ ದಾರಿ ಕಾಣದೆ ಹೋದಾಗ ಮತ್ತು ಒಳ್ಳೆಯ ಕೆಲಸಗಳನ್ನು ಮಾಡಿ ಸುಸ್ತಾದಾಗ ನೀವು ದೇವರ ಮುಂದೆ ಅಳಬಹುದು. ನಾನು ಇಷ್ಟು ಸತ್ಯವಾಗಿದ್ದರೂ ನನಗೇಕೆ ಇಷ್ಟು ಕಷ್ಟ ಎಂದು ಕೇಳಬಹುದು. ಆಗ ಕೃಷ್ಣರು ನಿಮ್ಮ ಒಳಗಿನಿಂದ ಉತ್ತರಿಸುತ್ತಾರೆ, ನಿನ್ನ ಪ್ರತಿಯೊಂದು ಹನಿ ಕಣ್ಣೀರು ನನ್ನ ಬಳಿ ಸುರಕ್ಷಿತವಾಗಿದೆ ಮತ್ತು ನಿನ್ನ ಒಳ್ಳೆಯ ಕರ್ಮಗಳ ಫಲ ಸಂಗ್ರಹವಾಗುತ್ತಿದೆ ಎಂದು. ಕಷ್ಟದ ಸಮಯ ಕಳೆದು ಹೋಗುತ್ತದೆ, ಆದರೆ ನಿಮ್ಮ ಸತ್ಯವಂತಿಕೆ ಶಾಶ್ವತವಾಗಿ ಉಳಿಯುತ್ತದೆ. ಯಾವಾಗ ನೀವು ಎಲ್ಲವನ್ನೂ ಕಳೆದುಕೊಂಡು ಸೋತೆ ಎಂದು ಭಾವಿಸುತ್ತೀರೋ, ಅಲ್ಲಿಂದಲೇ ನಿಮ್ಮ ನಿಜವಾದ ಗೆಲುವು ಆರಂಭವಾಗುತ್ತದೆ. ಫಲಿತಾಂಶದ ಬಗ್ಗೆ ಚಿಂತಿಸದೆ ಕರ್ಮ ಮಾಡುವವನು ನಿಧಾನವಾಗಿ ದೇವರ ಹತ್ತಿರವಾಗುತ್ತಾನೆ. ನನ್ನಲ್ಲಿ ನಂಬಿಕೆ ಇಟ್ಟು ನಿರ್ಭಯದಿಂದ ಧರ್ಮವನ್ನು ಪಾಲಿಸುವವನಿಗೆ ನಾನೇ ದಾರಿಯಾಗುತ್ತೇನೆ ಎಂದು ಕೃಷ್ಣ ಹೇಳುತ್ತಾರೆ. ಹಸಿವನಿಗೆ ಒಂದು ರೊಟ್ಟಿ ನೀಡುವುದು ಅಥವಾ ಅಳುವವನ ಕಣ್ಣೀರು ಒರೆಸುವುದು, ಇಂತಹ ಸಣ್ಣ ಕರ್ಮಗಳು ಕೂಡ ಶತಮಾನಗಳವರೆಗೆ ಫಲ ನೀಡುತ್ತವೆ. ಯಾರೂ ನೋಡುತ್ತಿಲ್ಲ ಎಂದುಕೊಂಡು ನೀವು ಮಾಡುವ ಕೆಲಸಗಳನ್ನು ದೇವರು ಅತ್ಯಂತ ಆಳವಾದ ದೃಷ್ಟಿಯಿಂದ ನೋಡುತ್ತಿರುತ್ತಾನೆ. ಕೆಲವೊಮ್ಮೆ ಒಳ್ಳೆಯ ಕರ್ಮಗಳ ಫಲ ತಡವಾಗಿ ಬರುತ್ತದೆ, ಏಕೆಂದರೆ ಮನುಷ್ಯನಲ್ಲಿ ಅಹಂಕಾರ ಬಾರದಿರಲಿ ಎಂದು ದೇವರು ಕಾಯುತ್ತಿರುತ್ತಾನೆ. ದೇವರು ನಿಮಗೆ ಯಶಸ್ಸನ್ನು ಕೊಡುವ ಮೊದಲು ನಿಮ್ಮನ್ನು ಸಹನಶೀಲರನ್ನಾಗಿ ಮಾಡುತ್ತಾನೆ. ನೀವು ಫಲವನ್ನು ಪಡೆದಾಗ ಅದನ್ನು ಹಂಚುವಷ್ಟು ವಿಶಾಲವಾದ ಹೃದಯ ನಿಮ್ಮದಾಗಲಿ ಎಂದು ಅವನು ಬಯಸುತ್ತಾನೆ. ಕೇವಲ ತೆಗೆದುಕೊಳ್ಳುವುದಲ್ಲ, ಕೊಡುವುದು ಕೂಡ ಜೀವನದ ಭಾಗವಾಗಿದೆ. ಯಾರಾದರೂ ನಿಮಗೆ ಧನ್ಯವಾದ ಹೇಳುವುದಿಲ್ಲ ಎಂದು ಗೊತ್ತಿದ್ದರೂ ನೀವು ಅವರಿಗೆ ಸಹಾಯ ಮಾಡಿದರೆ ನೀವು ದೇವರಿಗೆ ಹತ್ತಿರವಾಗುತ್ತೀರಿ. ಕರ್ಮದಲ್ಲಿ ಸ್ವಾರ್ಥ ಮತ್ತು ಭಯವಿಲ್ಲದೆ ಕೇವಲ ಪ್ರೇಮವಿದ್ದರೆ ಅದು ದಿವ್ಯವಾಗುತ್ತದೆ. ನಿಮಗೆ ಅನ್ಯಾಯವಾದಾಗಲೂ ನೀವು ನ್ಯಾಯದ ಹಾದಿಯಲ್ಲಿ ನಡೆದರೆ ನಿಮ್ಮ ಆತ್ಮವು ಅತ್ಯಂತ ಪ್ರಕಾಶಮಾನವಾಗುತ್ತದೆ. ಆ ಕ್ಷಣವನ್ನು ಬ್ರಹ್ಮಾಂಡವು ದಾಖಲಿಸಿಕೊಳ್ಳುತ್ತದೆ ಮತ್ತು ಅದು ನಿಮಗೆ ಸಿಗುವ ದೊಡ್ಡ ಫಲದ ಆರಂಭವಾಗುತ್ತದೆ. ದೇವರ ಹೆಸರಿನಲ್ಲಿ ನೀವು ಸಹಿಸಿಕೊಳ್ಳುವ ಯಾವ ಕಷ್ಟವೂ ವ್ಯರ್ಥವಾಗುವುದಿಲ್ಲ. ಸತ್ಯಕ್ಕಾಗಿ ನೀವು ಒಬ್ಬಂಟಿಯಾಗಿ ನಿಂತಾಗ ಶ್ರೀಕೃಷ್ಣರು ನಿಮ್ಮ ಜೊತೆಗಿರುತ್ತಾರೆ. ರಣರಂಗದಲ್ಲಿ ಅರ್ಜುನನು ಧೈರ್ಯ ಕಳೆದುಕೊಂಡಾಗ ಕೃಷ್ಣರು ಕರ್ಮದ ರಹಸ್ಯವನ್ನು ಹೇಳಿದರು. ಕರ್ತವ್ಯದಿಂದ ಹಿಂದೆ ಸರಿದರೆ ಭವಿಷ್ಯವು ಕ್ಷಮಿಸುವುದಿಲ್ಲ, ಆದರೆ ಸತ್ಯಕ್ಕಾಗಿ ಹೋರಾಡಿದರೆ ಅದು ಆತ್ಮದ ಏಳಿಗೆಯಾಗುತ್ತದೆ ಎಂದು ತಿಳಿಸಿದರು. ಜೀವನವು ಒಂದು ರಣರಂಗವಿದ್ದಂತೆ ಮತ್ತು ಇಲ್ಲಿನ ಪ್ರತಿಯೊಂದು ಕರ್ಮವೂ ಒಂದು ಬಾಣದಂತೆ. ಆ ಬಾಣವನ್ನು ಪ್ರೀತಿಯಿಂದ ಬಿಡುತ್ತೀರೋ ಅಥವಾ ಅಧರ್ಮದಿಂದ ಬಿಡುತ್ತೀರೋ ಎನ್ನುವುದು ನಿಮಗೆ ಬಿಟ್ಟಿದ್ದು.
ಆದರೆ ನೆನಪಿರಲಿ, ಬಿಟ್ಟ ಬಾಣ ಹಿಂತಿರುಗಿ ಬರುತ್ತದೆ. ಜಗತ್ತು ನೋಡುತ್ತಿಲ್ಲ ಎಂದು ಅನ್ಕೊಳ್ಳಬೇಡಿ. ನಿಮ್ಮ ಅಂತರಾತ್ಮದ ರೂಪದಲ್ಲಿ ದೇವರು ಎಲ್ಲವನ್ನೂ ನೋಡಿದ್ದಾನೆ. ಬೇರೆಯವರ ಮನಸ್ಸು ನೋಯಿಸುವುದು ಒಂದು ಕರ್ಮವಾದರೆ, ನೋವಿನಲ್ಲಿರುವವರಿಗೆ ಸಾಂತ್ವನ ಹೇಳುವುದು ಇನ್ನೊಂದು ಕರ್ಮವಾಗಿದೆ. ಮೊದಲನೆಯದು ದುಃಖವಾಗಿ ಹಿಂತಿರುಗುತ್ತದೆ ಮತ್ತು ಎರಡನೆಯದು ನೆಮ್ಮದಿಯಾಗಿ ಹಿಂತಿರುಗುತ್ತದೆ. ನಿಮ್ಮ ಕರ್ಮ ಪವಿತ್ರವಾಗಿದ್ದರೆ ಅದರ ಫಲ ನಿಮಗೆ ಅತ್ಯುತ್ತಮವಾದ ಸಮಯದಲ್ಲಿ ಸಿಗುತ್ತದೆ. ದೇವರು ಯಾವುದನ್ನೂ ಅವಸರದಲ್ಲಿ ಕೊಡುವುದಿಲ್ಲ, ಎಲ್ಲವನ್ನೂ ಸರಿಯಾದ ಸಮಯದಲ್ಲಿ ಕೊಡುತ್ತಾನೆ. ತಾಳ್ಮೆಯಿಂದ ಇರುವವರು ತಮಗೆ ಸೇರಿದ್ದನ್ನು ಖಂಡಿತ ಪಡೆಯುತ್ತಾರೆ. ನನ್ನ ಭಕ್ತನು ಪ್ರಾಮಾಣಿಕವಾಗಿ ಕರ್ಮ ಮಾಡಿದರೆ ನಾನೇ ಅವನ ದಾರಿಯ ಅಡೆತಡೆಗಳನ್ನು ನಿವಾರಿಸುತ್ತೇನೆ ಎಂದು ಕೃಷ್ಣ ಹೇಳುತ್ತಾರೆ. ನಿಮ್ಮ ಕರ್ಮಗಳೇ ನಿಮ್ಮ ಆತ್ಮದ ಗುರುತು ಮತ್ತು ಶಕ್ತಿಯಾಗಿವೆ. ಪ್ರತಿಯೊಂದು ಆತ್ಮವೂ ತನ್ನದೇ ಕರ್ಮಗಳು ನಿರ್ಮಿಸಿದ ದಾರಿಯಲ್ಲಿ ಮುಂದುವರಿಯುತ್ತದೆ. ಕರ್ಮಗಳ ಫಲ ಕೇವಲ ಸುಖ ಅಥವಾ ದುಃಖವಲ್ಲ, ಅದು ಆತ್ಮದ ಪ್ರಬುದ್ಧತೆಯಾಗಿದೆ. ಕಷ್ಟಗಳನ್ನು ಸಹಿಸಿಕೊಂಡು ಸತ್ಯಕ್ಕೆ ಬದ್ಧನಾಗಿರುವವನು ತನ್ನ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳುತ್ತಾನೆ. ಯಾವಾಗ ಮನಸ್ಸು ನಿರ್ಮಲವಾಗುತ್ತದೆಯೋ ಆಗ ಆತ್ಮವು ದೇವರೊಂದಿಗೆ ಒಂದಾಗಲು ಅರ್ಹವಾಗುತ್ತದೆ. ಕರ್ಮದಲ್ಲಿಯೂ ಆತ್ಮವನ್ನು ಕಾಣುವವನೇ ನಿಜವಾದ ಜ್ಞಾನಿ ಎಂದು ಗೀತೆ ಹೇಳುತ್ತದೆ. ಪ್ರಪಂಚವು ಮೋಸದಿಂದ ಮುಂದುವರಿಯುತ್ತಿರುವಾಗ ಸತ್ಯದ ಹಾದಿಯಲ್ಲಿರುವ ನಿಮಗೆ ಹಿನ್ನಡೆಯಾಗುತ್ತಿದೆ ಎಂದು ಅನಿಸಬಹುದು. ಆ ಸಮಯದಲ್ಲಿ ನಿಮ್ಮ ಮನಸ್ಸು ಗೊಂದಲಕ್ಕೀಡಾಗಬಹುದು. ಆದರೆ ನೆನಪಿರಲಿ, ಅಧರ್ಮದ ವೇಗ ಹೆಚ್ಚಿರಬಹುದು, ಆದರೆ ಅದು ಹೆಚ್ಚು ದೂರ ಹೋಗುವುದಿಲ್ಲ. ಧರ್ಮದ ವೇಗ ಕಡಿಮೆ ಇರಬಹುದು, ಆದರೆ ಅದು ಖಂಡಿತವಾಗಿಯೂ ಗುರಿ ಮುಟ್ಟುತ್ತದೆ. ಕರ್ಮದ ಫಲಕ್ಕಾಗಿ ಕಾಯುವುದು ಕಷ್ಟವಾದಾಗ ಒಂದು ಕ್ಷಣ ಯೋಚಿಸಿ, ಬಹುಶಃ ದೇವರು ನಿಮಗಾಗಿ ಫಲವನ್ನು ಇನ್ನಷ್ಟು ಸುಂದರವಾಗಿಸುತ್ತಿದ್ದಾನೆ ಎಂದು. ರೈತನು ಬೀಜ ಬಿತ್ತಿದ ನಂತರ ಮಳೆ ಮತ್ತು ಬಿಸಿಲಿಗಾಗಿ ಕಾಯುವಂತೆ ನಮ್ಮ ಕರ್ಮಗಳು ಕೂಡ ಪಕ್ವವಾಗಲು ಸಮಯ ಬೇಕು. ಬೇಗ ಸಿಕ್ಕರೆ ಅದರ ಬೆಲೆ ತಿಳಿಯುವುದಿಲ್ಲ, ಆದರೆ ತಡವಾಗಿ ಸಿಕ್ಕರೆ ಅದು ಆತ್ಮಕ್ಕೆ ಪರಿಪೂರ್ಣತೆಯನ್ನು ನೀಡುತ್ತದೆ. ಯಾವುದೇ ದೂರು ನೀಡದೆ ಎಲ್ಲ ಪರಿಸ್ಥಿತಿಯಲ್ಲೂ ಕರ್ಮ ಮಾಡುವವನೇ ನಿಜವಾದ ಕರ್ಮಯೋಗಿ. ಕರ್ಮ ಮಾಡುವುದೇ ನಿನ್ನ ಧರ್ಮ ಮತ್ತು ಉಳಿದಿದ್ದೆಲ್ಲವೂ ಮೋಹ ಎಂದು ಕೃಷ್ಣ ಹೇಳಿದ್ದಾರೆ. ಕಷ್ಟದ ಸಮಯದಲ್ಲಿಯೂ ಕರ್ಮ ಮಾಡುತ್ತಿದ್ದರೆ ಅದು ನಿಮ್ಮ ಆತ್ಮಬಲವನ್ನು ಹೆಚ್ಚಿಸುತ್ತದೆ. ಬಲವಾದ ಆತ್ಮವಿಶ್ವಾಸವಿದ್ದರೆ ಯಾವ ದುಃಖವೂ ನಿಮ್ಮನ್ನು ಸೋಲಿಸಲಾಗದು. ಕರ್ಮ ಎಂದರೆ ಕೇವಲ ಹೊರಗಿನ ಕೆಲಸವಲ್ಲ. ನಿಮ್ಮ ಯೋಚನೆ ಮತ್ತು ಸಂಕಲ್ಪಗಳು ಕೂಡ ಕರ್ಮವೇ ಆಗಿವೆ. ಹೃದಯದಲ್ಲಿ ಸ್ವಾರ್ಥ ಮತ್ತು ಅಸೂಯೆ ಇದ್ದರೆ ಒಳ್ಳೆಯ ಕೆಲಸಗಳು ಕೂಡ ಅಶುದ್ಧವಾಗುತ್ತವೆ. ಆದರೆ ಭಾವನೆ ಶುದ್ಧವಾಗಿದ್ದರೆ ಸಣ್ಣ ಕೆಲಸವೂ ಬ್ರಹ್ಮನ ಪೂಜೆಯಾಗುತ್ತದೆ. ಜೀವನದಲ್ಲಿ ನಡೆಯುವುದೆಲ್ಲವೂ ನಿಮ್ಮದೇ ಕರ್ಮಗಳ ಪ್ರತಿಫಲ ಎಂದು ತಿಳಿದಾಗ ದೂರುಗಳು ಇಲ್ಲವಾಗುತ್ತವೆ. ಆಗ ನೀವು ಯಾರನ್ನೂ ದೂಷಿಸುವುದಿಲ್ಲ ಮತ್ತು ದೇವರನ್ನು ಬೈಯುವುದಿಲ್ಲ. ನಿಮ್ಮೊಳಗಿನಿಂದಲೇ ಎಲ್ಲವೂ ಬಂದಿದೆ ಎಂದು ಅರಿವಾದಾಗ ನೀವು ಜಾಗೃತರಾಗುತ್ತೀರಿ. ಆಗ ನಿಮ್ಮ ಜೀವನವು ದೈವಿಕವಾಗಲು ಪ್ರಾರಂಭಿಸುತ್ತದೆ. ಈಗ ಫಲ ನೀಡದ ಕರ್ಮಗಳು ಒಳಗೆ ಬೇರೂರಬಹುದು. ಸಮಯ ಬಂದಾಗ ಅವು ದೊಡ್ಡ ಮರವಾಗಿ ನೆರಳು ಮತ್ತು ಹಣ್ಣುಗಳನ್ನು ನೀಡುತ್ತವೆ. ಅದೃಶ್ಯನಾಗಿದ್ದರೂ ಸದಾ ಜೀವಂತವಾಗಿರುವ ದೇವರ ಮೇಲೆ ನಂಬಿಕೆ ಇಡಿ. ನಾನೇ ಕರ್ಮದ ಲೆಕ್ಕ ಇಡುವವನು ಮತ್ತು ನಾನೇ ಸಮಯ ಬಂದಾಗ ನ್ಯಾಯ ನೀಡುವವನು ಎಂದು ಕೃಷ್ಣ ಹೇಳುತ್ತಾರೆ. ಕೆಲವು ಕರ್ಮಗಳು ನಿಮ್ಮ ಆತ್ಮದ ಪರೀಕ್ಷೆಗಾಗಿರುತ್ತವೆ. ತಪಸ್ವಿಗಳಿಗೆ ಸಿದ್ಧಿ ಸಿಗಲು ವರ್ಷಗಳು ಬೇಕಾಗುವಂತೆ ನೀವು ಸತ್ಯಕ್ಕಾಗಿ ಹೋರಾಡುವಾಗ ನಿಮ್ಮ ಆತ್ಮವು ಶ್ರೇಷ್ಠವಾಗಲು ಸಿದ್ಧವಾಗುತ್ತಿರುತ್ತದೆ. ನಿಮ್ಮ ಹೃದಯ ಶುದ್ಧವಾಗಿದ್ದರೆ ಮತ್ತು ಕರ್ಮ ಸತ್ಯವಾಗಿದ್ದರೆ ನಿಮ್ಮನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಸಮಯ ತಡವಾಗಬಹುದು, ಆದರೆ ದೇವರಿಂದ ಅನ್ಯಾಯವಾಗುವುದಿಲ್ಲ. ಜಗತ್ತು ನಿಮ್ಮನ್ನು ಕಡೆಗಣಿಸಬಹುದು, ಆದರೆ ಪರಮಾತ್ಮ ನಿಮ್ಮ ಪ್ರತಿ ಕರ್ಮಕ್ಕೂ ಸಾಕ್ಷಿಯಾಗಿದ್ದಾನೆ.
ಅವನು ಕೊಡುವುದು ಎಂದಿಗೂ ಅಪೂರ್ಣವಾಗಿರುವುದಿಲ್ಲ ಮತ್ತು ತಡವಾಗಿ ಬರುವುದಿಲ್ಲ. ಅದು ಕೇವಲ ಸರಿಯಾದ ಸಮಯಕ್ಕೆ ಬರುತ್ತದೆ. ಎಷ್ಟೇ ಸಣ್ಣ ಕರ್ಮವಾದರೂ ಅದು ದೇವರ ನ್ಯಾಯದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ಮಾಡಿದ ತಪ್ಪುಗಳನ್ನು ಯಾರೂ ನೋಡಿಲ್ಲ ಎಂದು ನಾವು ಅಂದುಕೊಳ್ಳುತ್ತೇವೆ. ಆದರೆ ದೇವರ ದರ್ಬಾರಿನಲ್ಲಿ ಎಲ್ಲವೂ ದಾಖಲಾಗುತ್ತದೆ. ಆತ್ಮವು ದೇಹವನ್ನು ಬಿಟ್ಟು ಮುಂದಿನ ಪ್ರಯಾಣಕ್ಕೆ ಹೊರಟಾಗ ಕರ್ಮಗಳು ನೆರಳಿನಂತೆ ಜೊತೆಗೆ ಬರುತ್ತವೆ. ಹೂವಿನಿಂದ ಸುಗಂಧವು ಗಾಳಿಯ ಜೊತೆ ಹೋಗುವಂತೆ ಆತ್ಮದ ಜೊತೆ ಕರ್ಮಗಳ ಸಂಸ್ಕಾರವೂ ಹೋಗುತ್ತದೆ ಎಂದು ಕೃಷ್ಣ ಹೇಳುತ್ತಾರೆ. ಇಂದು ಸಿಗುತ್ತಿರುವ ದುಃಖವು ನಾವು ಮರೆತು ಹೋದ ಹಳೆಯ ಜನ್ಮದ ಫಲವಾಗಿರಬಹುದು. ಹಾಗೆಯೇ ಇಂದಿನ ಸುಖವು ಹಿಂದೆ ಮಾಡಿದ ಪುಣ್ಯದ ಫಲವಾಗಿರಬಹುದು. ಮನುಷ್ಯ ಹುಟ್ಟುವಾಗ ಬರಿಗೈಯಲ್ಲಿ ಬರುವುದಿಲ್ಲ. ಅವನು ತನ್ನ ಕರ್ಮಗಳ ಗಂಟನ್ನು ಹೊತ್ತುಕೊಂಡು ಬರುತ್ತಾನೆ. ಕೆಲವರು ಹುಟ್ಟುತ್ತಲೇ ಶ್ರೀಮಂತರಾಗಿರುತ್ತಾರೆ, ಇನ್ನು ಕೆಲವರು ಕಷ್ಟಪಡುತ್ತಾರೆ. ಇದು ದೇವರ ತಾರತಮ್ಯವಲ್ಲ, ಬದಲಾಗಿ ಕರ್ಮಗಳ ಪರಿಪಾಕವಾಗಿದೆ. ನಾವು ಏನನ್ನು ಬಿತ್ತುತ್ತೇವೆಯೋ ಅದನ್ನೇ ಬೆಳೆಯುತ್ತೇವೆ. ದೇಹ ಬದಲಾದರೂ ಕರ್ಮದ ಫಲ ಬದಲಾಗುವುದಿಲ್ಲ. ನಮ್ಮ ಕರ್ಮಗಳು ಮುಂದಿನ ಜನ್ಮದವರೆಗೂ ನಮ್ಮನ್ನು ಹಿಂಬಾಲಿಸುತ್ತವೆ ಎಂದು ತಿಳಿದಾಗ ನಾವು ಕೆಟ್ಟ ಕೆಲಸ ಮಾಡಲು ಭಯಪಡುತ್ತೇವೆ. ಯಾರೂ ನೋಡುತ್ತಿಲ್ಲ ಎಂದು ತಪ್ಪು ಮಾಡಬೇಡಿ, ಏಕೆಂದರೆ ನಿಮ್ಮ ಆತ್ಮದ ಸ್ವಾಮಿಯಾದ ಪರಮಾತ್ಮ ನೋಡುತ್ತಿದ್ದಾನೆ. ಮುಂದಿನ ಜನ್ಮದಲ್ಲಿ ಅವನು ಅದನ್ನೇ ನಿಮಗೆ ಹಿಂತಿರುಗಿಸುತ್ತಾನೆ. ಒಳ್ಳೆಯ ಕೆಲಸ ಮಾಡುವುದರಿಂದ ಪ್ರಸ್ತುತ ಜೀವನ ಮಾತ್ರವಲ್ಲ, ಭವಿಷ್ಯದ ಜೀವನವೂ ಸುಧಾರಿಸುತ್ತದೆ. ಪಾಪ ಮಾಡುವುದರಿಂದ ಭವಿಷ್ಯ ಕತ್ತಲಲ್ಲಿ ಮುಳುಗುತ್ತದೆ. ಧರ್ಮಕ್ಕಾಗಿ ಮಾಡುವ ಯುದ್ಧ ಪವಿತ್ರ, ಆದರೆ ಸ್ವಾರ್ಥಕ್ಕಾಗಿ ಮಾಡುವ ಕರ್ಮ ಬಂಧನ ಎಂದು ಕೃಷ್ಣ ಹೇಳುತ್ತಾರೆ. ಜೀವನವು ಆತ್ಮದ ಸುದೀರ್ಘ ಪ್ರಯಾಣದ ಒಂದು ನಿಲ್ದಾಣವಷ್ಟೇ. ಇಂದು ನೀವು ಯಾರಿಗಾದರೂ ಮೋಸ ಮಾಡಿದರೆ ಅದರ ಫಲ ಮುಂದಿನ ಜನ್ಮದಲ್ಲಿ ಸಿಗಬಹುದು. ಇಂದು ಮಾಡಿದ ಸಹಾಯವು ಮುಂದಿನ ಜನ್ಮಗಳಲ್ಲಿ ರಕ್ಷಣೆಯಾಗಿ ನಿಮ್ಮ ಜೊತೆ ಬರುತ್ತದೆ. ಇದು ಅಚಲವಾದ ನಿಯಮವಾಗಿದೆ. ಆದ್ದರಿಂದ ಕರ್ಮ ಮಾಡುವಾಗ ಯೋಚಿಸಿ ಮಾಡಿ, ಏಕೆಂದರೆ ಅದು ಶಾಶ್ವತವಾಗಿ ನಿಮ್ಮದಾಗುತ್ತದೆ. ಕರ್ಮದ ಫಲ ಮುಂದಿನ ಜನ್ಮದವರೆಗೂ ಬರುವುದಾದರೆ ಇಂದೇ ನಾವು ನಮ್ಮ ಆತ್ಮವನ್ನು ಏಕೆ ಶುದ್ಧ ಮಾಡಿಕೊಳ್ಳಬಾರದು? ಬಡವರಿಗೆ ಅನ್ನ ನೀಡುವುದು ಮತ್ತು ನೋವಿನಲ್ಲಿರುವವರಿಗೆ ಸಹಾಯ ಮಾಡುವುದು ಮುಂದಿನ ಜನ್ಮಗಳಿಗೂ ಸುಖವನ್ನು ನೀಡುತ್ತದೆ. ಆದರೆ ಫಲದ ಆಸೆಯಿಂದ ಮಾಡಿದರೆ ಅದು ನಿಷ್ಕಾಮ ಕರ್ಮವಾಗುವುದಿಲ್ಲ. ಕರ್ತವ್ಯವನ್ನು ದೇವರ ಸೇವೆ ಎಂದು ಭಾವಿಸಿ ಮಾಡಿದರೆ ಮುಕ್ತಿ ಸಿಗುತ್ತದೆ ಎಂದು ಕೃಷ್ಣ ಹೇಳುತ್ತಾರೆ. ಪೂಜೆಯಂತೆ ಶ್ರದ್ಧೆಯಿಂದ ಮತ್ತು ನಿಸ್ವಾರ್ಥ ಭಾವದಿಂದ ಕರ್ಮ ಮಾಡಿ. ಆಗ ದೇವರ ಕೃಪೆ ಖಂಡಿತ ಸಿಗುತ್ತದೆ. ಅತಿಯಾದ ನೋವು ಬಂದಾಗ ನಾನು ಏನು ಮಾಡಿದ್ದೆ ಎಂದು ಕೇಳಬೇಡಿ. ಇದು ಪೂರ್ತಿ ಪುಸ್ತಕವಲ್ಲ, ಕೇವಲ ಒಂದು ಅಧ್ಯಾಯವಾಗಿದೆ. ಪ್ರತಿ ಜನ್ಮವನ್ನು ಪವಿತ್ರಗೊಳಿಸಿ, ಆಗ ಜನನ ಮರಣದ ಚಕ್ರದಿಂದ ಮುಕ್ತಿ ಸಿಗುತ್ತದೆ ಎಂದು ಕೃಷ್ಣ ಬಯಸುತ್ತಾರೆ. ಮುಂದಿನ ಬಾರಿ ನೀವು ಯಾರನ್ನಾದರೂ ನೋಯಿಸುವ ಮುನ್ನ ಯೋಚಿಸಿ. ಇದು ನಿಮ್ಮ ಹಣೆಬರಹದ ಗೋಡೆಯ ಮೇಲೆ ಬರೆಯಲ್ಪಡುತ್ತದೆ. ಆ ಗೋಡೆ ಬಿದ್ದಾಗ ಕಲ್ಲುಗಳು ನಿಮ್ಮ ಮೇಲೆ ಬೀಳುತ್ತವೆ. ಆದರೆ ನೀವು ಕ್ಷಮಿಸಿ ಸೇವೆ ಮಾಡಿ ಬದುಕಿದರೆ ಈ ಜಗತ್ತು ಮತ್ತು ದೇವರು ನಿಮಗೆ ತಲೆಬಾಗುತ್ತಾರೆ. ಕರ್ಮದ ಫಲ ಈ ಜನ್ಮದಲ್ಲಿ ಸಿಗದಿದ್ದರೆ ಮುಂದಿನ ಜನ್ಮದಲ್ಲಿ ಸಿಗುತ್ತದೆ. ಅಲ್ಲಿಯೂ ಸಿಗದಿದ್ದರೆ ಆತ್ಮಕ್ಕೆ ಶಾಂತಿಯ ರೂಪದಲ್ಲಿ ಸಿಗುತ್ತದೆ. ದೇವರ ಮನೆಯಲ್ಲಿ ತಡವಾಗಬಹುದು, ಆದರೆ ಕತ್ತಲೆ ಇರುವುದಿಲ್ಲ. ಅವನ ದೃಷ್ಟಿ ಆಳವಾಗಿದೆ ಮತ್ತು ಅವನು ನಿಮ್ಮ ಮೌನವನ್ನು ಕೇಳಿಸಿಕೊಳ್ಳುತ್ತಾನೆ. ಆದ್ದರಿಂದ ಸತ್ಯದ ಹಾದಿಯಲ್ಲಿ ನಡೆಯಲು ಹಿಂಜರಿಯಬೇಡಿ.
ತಡವಾದರೂ ಸರಿ, ನ್ಯಾಯ ಖಂಡಿತ ಸಿಗುತ್ತದೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಕರ್ಮ ಮತ್ತು ಅದರ ಫಲದ ಬಗ್ಗೆ ಶ್ರೀಕೃಷ್ಣರ ಅದ್ಭುತವಾದ ಮಾತುಗಳನ್ನು ತಿಳಿದುಕೊಂಡೆವು. ಈ ವಿಷಯಗಳು ನಿಮ್ಮ ಮನಸ್ಸಿಗೆ ತಲುಪಿದ್ದರೆ ಮತ್ತು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಕೃಷ್ಣರ ಮೇಲಿನ ಭಕ್ತಿಯನ್ನು ತೋರಿಸಲು ಕಾಮೆಂಟ್ನಲ್ಲಿ ಜೈ ಶ್ರೀ ರಾಧೇ ಕೃಷ್ಣ ಎಂದು ಬರೆಯಿರಿ. ಕೃಷ್ಣರ ನಾಮಸ್ಮರಣೆ ಎಲ್ಲೆಡೆ ಹರಡಲಿ. ಇದೇ ರೀತಿಯ ಮತ್ತಷ್ಟು ಜ್ಞಾನವರ್ಧಕ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಕೃಷ್ಣ ಸಂದೇಶ ವಾಹಿನಿಗೆ ಚಂದಾದಾರರಾಗಿ. ಇದರಿಂದ ನಮ್ಮ ಮುಂದಿನ ವಿಡಿಯೋಗಳು ನಿಮಗೆ ತಕ್ಷಣ ತಲುಪುತ್ತವೆ. ಭಗವಾನ್ ಶ್ರೀಕೃಷ್ಣ ನಿಮ್ಮೆಲ್ಲರ ಜೀವನದಲ್ಲಿ ಆನಂದ, ಶಾಂತಿ ಮತ್ತು ಪ್ರೀತಿಯನ್ನು ತುಂಬಲಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಮತ್ತು ನಗುನಗುತ್ತಾ ಇರಿ. ಧನ್ಯವಾದಗಳು.